ಏನು ಸ್ಟ್ಯಾಟಿಸ್ಟಿಕ್ಸ್ ಇದೆ, ಆ ಒಂದು ಇದನ್ನ ಜಸ್ಟ್ ನಮಗೆ ಸ್ವಂತ ಸಂಪನ್ಮೂಲ ಏನ್ ಬರುತ್ತೆ ಅನ್ನೋ ವಿಚಾರದಲ್ಲಿ ಒಂದು ಬ್ರೀಫ್ ಮಾಡ್ತೀನಿ ಸರ್. ಈಗ ನಮ್ಮಲ್ಲಿ ಆಸ್ತಿಗಳಿಗೆ ಸಂಬಂಧಪಟ್ಟಂತೆ ಕಂದಾಯ, ಈಗ ನಮ್ಮಲ್ಲಿ ವಸತಿ ಸಂಬಂಧಪಟ್ಟಂತೆ ಸುಮಾರು ಅಂದಾಜು 3500 ಪ್ರಾಪರ್ಟಿ ಇದೆ ಅಂತ ನಾವು ಒಂದು ಅಂದಾಜನ್ನು ಮಾಡಿದ್ದೀವಿ. ಅದಕ್ಕೆ ಸುಮಾರು ಒಂದು 30 ಲಕ್ಷ ತೆರಿಗೆಯನ್ನ ಬರ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ. ವಾಣಿಜ್ಯಕ್ಕೆ ಸಂಬಂಧಪಟ್ಟಂತೆ ಒಂದು 110, 120 ಅಷ್ಟು ವಾಣಿಜ್ಯ ಕಟ್ಟಡಗಳಿದೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ. ಅದಕ್ಕೆ ಒಂದು 6 ಲಕ್ಷ ತೆರಿಗೆಯನ್ನ ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೀವಿ. ಕೈಗಾರಿಕೆಗಳು ಸುಮಾರು 60, ಅಂದ್ರೆ ಪ್ರಾರಂಭ ಆಗಿರ್ತಕ್ಕಂಥ ಕೈಗಾರಿಕೆಗಳು 60 ಇದೆ ಅಂತ ಅನ್ಕೊಂಡಿದೀವಿ. ಅದಕ್ಕೆ ಸುಮಾರು ಒಂದು 65 ಲಕ್ಷದವರೆಗೂ ಕಂದಾಯ ನಮ್ಗೆ ವಾರ್ಷಿಕವಾಗಿ ಬರುತ್ತೆ ಅಂತ. ಇದೆಲ್ಲ ನಾನು ವಾರ್ಷಿಕವಾಗಿ ಹೇಳ್ತಾ ಇದ್ದೀನಿ. ಅಂದಾಜು ನಾವು ಖಾಲಿ ನಿವೇಶನ ಸುಮಾರು 7200ರಿಂದ 7300 ನಿವೇಶನಗಳಿದೆ ಅಂತ ನಾವು ಅಂದಾಜನ್ನು ಮಾಡಿದ್ವಿ. ಅದರಿಂದ ಸುಮಾರು 21, 22 ಲಕ್ಷ ಕಂದಾಯ ನಿರೀಕ್ಷೆ ಮಾಡಿದ್ವಿ. ಒಟ್ಟಾರೆಯಾಗಿ ನಾವು ಟೋಟಲ್ 10,901 ಪ್ರಾಪರ್ಟಿ ಇದೆ ಅಂತ ನಮ್ಮ ಎಕ್ಸ್ಪೆಕ್ಟೇಷನ್ ಇದೆ. ಆ ಎಕ್ಸ್ಪೆಕ್ಟೇಷನ್ ಪ್ರಕಾರ ನಮ್ಗೆ ಅಂದಾಜು ಕಂದಾಯ ಒಂದು ವರ್ಷಕ್ಕೆ ನಾವು 1.5, 1.20ರಿಂದ 1.5 ಕೋಟಿವರೆಗೂ ನಾವು ಕಂದಾಯದಲ್ಲಿ, ಆಸ್ತಿಗಳಿಂದ ತೆರಿಗೆಯಲ್ಲಿ ನಾವು ನಿರೀಕ್ಷೆ ಮಾಡಿದ್ದೀವಿ. ಆ ಹಂತದಲ್ಲಿ ನಮಗೆ ಕಂದಾಯ ವಸೂಲಿ ಆಗುತ್ತೆ. ಅದಾದ್ಮೇಲೆ ನಳ ಸಂಪರ್ಕ, ನೀರು ಸರಬರಾಜಿಗೆ ಸಂಬಂಧಪಟ್ಟಂತೆ ಸುಮಾರು 1340 ನೀರು ಸಂಪರ್ಕ ಸಂಖ್ಯೆಗಳಿದೆ. ಈ ಹಿನ್ನೆಲೆಯಲ್ಲಿ ಒಂದು 5,98,000 ವಾರ್ಷಿಕ ಅದು ಇದಿದೆ ಅಲೋಕೆ ಗುರಿ. ಮತ್ತೆ ವಾಣಿಜ್ಯಕ್ಕೆ ಸಂಬಂಧಪಟ್ಟಂತೆ 42 ಸಂಪರ್ಕಗಳಿದೆ, ಅದು 1,10,000. ಒಟ್ಟು 1382 ನಳ ಸಂಪರ್ಕಗಳು, ಅಂದ್ರೆ ಟ್ಯಾಪ್ ಕನೆಕ್ಷನ್ಸ್. ಅದರದ್ದು 7,08,000 ನಾವು ಗುರಿಯನ್ನ ಹಾಕೊಂಡಿದೀವಿ, ಅದು ಬರುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಅಲ್ಲಿ. ಅದ್ರ ಜೊತೆಗೆ ನಮ್ದು ಅಂಗಡಿಗಳಿಗೆ ಸಂಬಂಧಪಟ್ಟಂತೆ ಹಿಂದೆ ಗ್ರಾಮ ಪಂಚಾಯತಿಗಳಲ್ಲಿ ಇರ್ತಕ್ಕಂಥ ಅಂಗಡಿಗಳು ಸುಮಾರು 59 ಇದೆ. ದುರಸ್ತಿನಲ್ಲಿ ಇರ್ತಕ್ಕಂಥದ್ದು ಅದರಲ್ಲಿ ಆರು, ಈಗ ವರ್ಕಿಂಗ್ ಇರ್ತಕ್ಕಂಥದ್ದು 53. ಇದರಲ್ಲಿ ಹಿಂದಿನ ಸಾಲಿಂದು ಇದೆಲ್ಲ ಸೇರಿದ್ರೆ 9,94,000 ಇದಿದೆ. ಇದು ಇಷ್ಟು ನಮ್ದು ಅಂದಾಜು ಆದಾಯ. ಮತ್ತೆ ವ್ಯಾಪಾರ ಪರವಾನಗಿ ಏನಿದೆ, ಅದು ಉದ್ದಿಮೆ ಪರವಾನಗಿ ಅಂತೀವಲ್ಲ, ಅದರಿಂದ ಸುಮಾರು 4,50,000 ಬರ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ. ಈ ಹಿನ್ನೆಲೆಯಲ್ಲಿ ಪಟ್ಟಣ ಪಂಚಾಯತಿ ನಿಧಿನಲ್ಲಿ ಈಗ ನಮ್ಮಲ್ಲಿ ಹಾಲಿ ಇರ್ತಕ್ಕಂಥ ಅನುದಾನ ಸುಮಾರು 2,20,79,975 ರೂಗಳು ನಮ್ಮಲ್ಲಿ ಈಗ ಹಾಲಿ ಅನುದಾನ, ಹಾಲಿ ಹಣ.
ಸರ್, ಇನ್ನೊಂದ್ಸರಿ.
Tax amount 2,20,79,975. ಇದು ವೇರಿಯೇಷನ್ ಆಗ್ತಾ ಇರ್ತದೆ, ಬರ್ತಾ ಇರುತ್ತೆ. ಈ ಬರ್ತಾ ಇರ್ತಕ್ಕಂತ ಟ್ಯಾಕ್ಸ್ ಹಣದಲ್ಲಿ ನಾವು ಏನೇನು ಮಾಡಬಹುದು ಅಥವಾ ಏನೇನು ಇದು ಮಾಡಬಹುದು ಅಂತಂದ್ರೆ, ನಮ್ಮ ಏನ್ ಪೌರ ಕಾರ್ಮಿಕರಿಗೆ ವೇತನ, ನಮ್ಮ ಜಲಗಾರರಿಗೆ ವೇತನ, ಮತ್ತೆ ಸ್ಟ್ರೀಟ್ ಲೈಟ್ ರಿಪೇರಿ ಮಾಡುವಂತವರಿಗೆ ವೇತನ, ಅವರಿಗೆ ಬಿಲ್ಲು, ಮತ್ತೆ ಬೋರ್ವೆಲ್ ರಿಪೇರಿ ಮಾಡತಕ್ಕಂಥವ್ರಿಗೆ ಬಿಲ್ಲು, ಸಣ್ಣ ಪುಟ್ಟ ವಾಟರ್ ಏನು ಲೀಕೇಜಸ್ ಬರ್ತದೆ, ಆ ಪೈಪು, ಕಾಲರು, ಬೆಂಡು ಇವೆಲ್ಲ ಏನ್ ತಗೊಂತೀವಿ ಅವುಗಳಿಗೆ ವೆಚ್ಚ, ಮತ್ತೆ ಕಾರ್ಯಕ್ರಮಗಳು ಏನೇನ್ ಮಾಡ್ತೀವಿ, ಸಭೆ ಏನ್ ಮಾಡ್ತೀವಿ, ಇಂಥದಕ್ಕೆಲ್ಲಾನು ಇದರಲ್ಲೇ ವೆಚ್ಚ ಆಗ್ತದೆ. ಇದು ಈಗ ನಮ್ಮಲ್ಲಿ ಇರ್ತಕ್ಕಂಥ ಅನುದಾನ. ಮತ್ತೆ ವ್ಯಾಪಾರ ಪರವಾನಗಿ ಏನ್ ಬೇರೆ ಅಕೌಂಟ್ ಇದೆ, ಅದರದ್ದು 14,47,955 ರೂಪಾಯಿ ಇದೆ. ಅದಾದ್ಮೇಲೆ
14 ಲಕ್ಷ.
14,47,000. ಒಂದ್ ಕೆಲಸ ಮಾಡ್ಬಿಡ್ತೀನಿ, ಇದನ್ನ ನಾನು ಗ್ರೂಪ್ ಅಲ್ಲಿ ಹಾಕ್ಬಿಡ್ತೀನಿ, ಒಂದು ಫೋಟೋ.
ಆಯ್ತು ಸರ್.
ಬರ್ಕೋಬೇಡಿ, ಗ್ರೂಪ್ ಅಲ್ಲಿ ಹಾಕ್ಬಿಡ್ತೀನಿ, ಎಲ್ಲ ಹಾಕೋ ಸಿಗುತ್ತೆ. ಫೋಟೋ ಹೊಡೆದು ಗ್ರೂಪ್ ಅಲ್ಲಿ ಹಾಕ್ಬಿಡ್ತೀನಿ. ಇಷ್ಟಿದೆ. ಮತ್ತೆ ಅಂಗಡಿಗಳಿಗೆ ಸಂಬಂಧಪಟ್ಟಂತೆ ಅಂಗಡಿ ಬಾಡಿಗೆ 20,90,815 ಇದೆ. 15ನೇ ಹಣಕಾಸು ಜೀರೋ ಇದೆ. ಅಂದ್ರೆ ನಾವು ಈಗ ಪ್ರಸ್ತಾವನೆ ನಾವು ಸರ್ಕಾರಕ್ಕೆ ಸಲ್ಲಿಸಿದ್ವಿ. ಬಾಡಿಗೆ ಇಲ್ಲದೆ ಇರೋದ್ರಿಂದ ನಮ್ಗೆ 15 ಫೈನಾನ್ಸ್ ಅನುದಾನ ಬಂದಿಲ್ಲ. ಅದು ಸೆಂಟ್ರಲ್ ಗೌರ್ಮೆಂಟ್ ಗೈಡ್ಲೈನ್ಸ್ ಆಗಿದೆ. ಎಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಬಾಡಿ ಚುನಾಯಿತ ಪ್ರತಿನಿಧಿ ಅನುಷ್ಠಾನ ಇಲ್ವೋ ಅಲ್ಲಿಗೆ 15ನೇ ಹಣಕಾಸು ಯೋಜನೆ ಅನುದಾನ ಬಿಡುಗಡೆ ಮಾಡಬಾರ್ದು ಅಂತ ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಇರೋದ್ರಿಂದ ನಮ್ಗೆ 2022-23ರಲ್ಲಿ ಮಾತ್ರ ಅನುದಾನ ಬಂತು. ತದನಂತರ ಅಲೋಕೇಶನ್ ಆಯ್ತು, ಆಕ್ಷನ್ ಪ್ಲಾನ್ ಮಾಡಿದ್ವಿ, ಟೆಂಡರ್ ಮಾಡಿದ್ವಿ, ವರ್ಕ್ ಸ್ಟಾರ್ಟ್ ಮಾಡಿದ್ವಿ. ಆದ್ರೆ ಆಮೇಲೆ ಅದು ಇಲ್ಲ, ನಿಮ್ಗೆ ಎಲಿಜಿಬಲ್ ಬರಲ್ಲ ಅನುದಾನ ಅಂತ, ಬಾಡಿ ಬರೋವರೆಗೂ ಬರಲ್ಲ ಅಂತಂದ್ರು. ಆಮೇಲೆ ಅದನ್ನ ನಾವು ಏನು ಕ್ರಿಯಾ ಕಾರ್ಯಕ್ರಮಗಳು ಹಾಕೊಂಡಿದ್ವಿ, ಅದಕ್ಕೆ ನಮ್ಮ ಪಟ್ಟಣ ಪಂಚಾಯತ್ ನಿಧಿಯಿಂದಲೇ ಬೇರ್ ಮಾಡಿ ಅಂತ ಆದೇಶ ಕೊಟ್ರು. ಅದು ನಮ್ಮಲ್ಲಿ ಏನು ಅನುದಾನ ಇತ್ತು, ಅದಕ್ಕೆ ಏನು ಟೆಂಡರ್ ಮಾಡಿದ್ವಿ, ಅವೆಲ್ಲಾನು ಖರ್ಚು ಮಾಡಿದ್ವಿ. ಇದಕ್ಕೆ ಸುಮಾರು ನಮ್ಮದು ಲಾಸ್ಟ್ 3 ಇಯರ್ಸ್ ಏನ್ ಅಲೋಕೇಶನ್ ಇತ್ತು, ಆ ಅಲೋಕೇಶನ್ ಸುಮಾರು 500 ಚಿಲ್ಲರೆ ಅನುದಾನ, ಸುಮಾರು 5 ಕೋಟಿ ಚಿಲ್ಲರೆ ಅಷ್ಟು ಅನುದಾನ ನಮಗೆ ಕೇಂದ್ರ ಸರ್ಕಾರದ 15ನೇ ಹಣಕಾಸು ಯೋಜನೆ ಅನುದಾನ ಬರಬೇಕಾಗಿತ್ತು. ನಾವು ಬಾಡಿ ಫಾರ್ಮೇಶನ್ ಏನ್ 25/8, 25/9/2025ರಲ್ಲಿ ಆಯ್ತು. ಅವತ್ತು ನೆಕ್ಸ್ಟ್ ಡೇನೆ ನಾವು ಅದನ್ನ ಪ್ರಸ್ತಾವನೆಯನ್ನ ಸಲ್ಲಿಸಿದ್ವಿ. ಲಾಸ್ಟ್ 3 ಇಯರ್ಸ್ ನಮ್ದು ಏನ್ ನೀವು ಹೋಲ್ಡ್ ಇಟ್ಕೊಂಡಿದ್ರಿ ಬಾಡಿ ಇಲ್ಲ ಅಂತ, ಬಾಡಿ ಫಾರ್ಮೇಶನ್ ಆಗಿದೆ ಅಂತ ಹೇಳಿ, ಈ ಅನುದಾನ ಲಾಸ್ಟ್ 3 ಇಯರ್ಸ್ ಅನುದಾನ ನಮ್ಗೆ ಬಿಡುಗಡೆ ಮಾಡಿ ಅಂತ ಹೇಳಿ ಅವತ್ತು ಎಲೆಕ್ಷನ್ ಆಗಿರ್ತಕ್ಕಂಥ ಪೂರ್ತಿ ಪ್ರೊಸೀಡಿಂಗ್ಸ್ ಅನ್ನ ಅದನ್ನ ದೃಢೀಕರಣ ಮಾಡಿ ಪ್ರಸ್ತಾವನೆಯನ್ನ ನಮ್ಮ ಜಿಲ್ಲಾಧಿಕಾರಿಗೆ ಕಳಿಸಿದ್ವಿ. ಅಲ್ಲಿಂದ ಸರ್ಕಾರಕ್ಕೆ ಹೋಗುತ್ತೆ. ಅವ್ರು ಯಾವ ಹಂತದಲ್ಲಿ ರಿಲೀಸ್ ಮಾಡ್ತಾರೋ ಅಂತ ನಮ್ಗೆ ಅದು ಐಡಿಯಾ ಇಲ್ಲ. ಒಂದ್ಸರಿ ಪರಿಶೀಲನೆ ಮಾಡೋಣ. ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಸದಸ್ಯರು ಇದ್ರ ಬಗ್ಗೆ ನೀವು ಕಾಳಜಿ ಮಾಡಿಸಿ ಸರ್ಕಾರದ ಮುಂದೆ ಸ್ವಲ್ಪ ಓಡಾಟ ಮಾಡಿದ್ರೆ ಇದು ಅನುದಾನ ಬಿಡುಗಡೆ ಮಾಡಿಸ್ಕೊಂಡ್ ಬರ್ಬೋದು ಸರ್. ಈ ವರ್ಷದಂತೂ ಬಿಡುಗಡೆ ಮಾಡೋದಕ್ಕೆ ಎಲಿಜಿಬಲ್ ಬಂದ್ಬಿಟ್ಟಿದೀವಿ. ಹಿಂದಿನ 2 ವರ್ಷ ಬಿಡುಗಡೆ ಮಾಡಿಸೋದಕ್ಕೆ ಪ್ರಯತ್ನ ಪಟ್ರೆ ಆಗ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಇದು 15ನೇ ಹಣಕಾಸು ಯೋಜನೆಗೆ ಸಂಬಂಧ ನಾವು ಹೇಳಿದ್ನಲ್ಲ ಕ್ಯಾಪಿಟಲ್ ಅಸೆಟ್ ಅಂತ, ಬಂಡವಾಳ ಯೋಜನೆ, ಅದು ನಮ್ದು 23,42,000 ಈಗ ಏನ್ ನಾನು ಸೇವಿಂಗ್ಸ್ ಇದರಲ್ಲಿ ಆಗಿದೆ. ಮತ್ತೆ SCP ನಲ್ಲಿ ವರ್ಕ್ಗಳು, TSP ನಲ್ಲಿ ವರ್ಕ್ಗಳು, ಸ್ಕಾಲರ್ಶಿಪ್ಸ್, ಟೈಲರಿಂಗ್ ಮಿಷಿನ್, ಇವೆಲ್ಲ ಏನು ಕಾರ್ಯಕ್ರಮಗಳಿದೆ, ಆ ಇದಕ್ಕೆ ಇರ್ತಕ್ಕಂಥ ಅನುದಾನ. ಕ್ಯಾಪಿಟಲ್ ಅಸೆಟ್ ಅಲ್ಲಿ 23,42,052 ಇದೆ. SCP ನಲ್ಲಿ ಅಂದ್ರೆ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಿದ್ದ ಅನುದಾನ 7,03,451 ಇದೆ. ಪರಿಶಿಷ್ಟ ಪಂಗಡಕ್ಕೆ ಸಂಬಂಧಪಟ್ಟಂತೆ 3,03,238 ಇದೆ. ಮತ್ತೆ ಬೋರ್ವೆಲ್ಗಳ ವಿದ್ಯುತ್ ಬಿಲ್ ಬಾಕಿ, ವಿದ್ಯುತ್ ಬಿಲ್ ಪಾವತಿಗೆ ಸಂಬಂಧಪಟ್ಟಂತೆ ಎಸ್ಕ್ರೋ ಖಾತೆ ಅಂತ 1,78,83,220 ಇದೆ. ಇದು ಕೇವಲ ನಾವು ಬೆಸ್ಕಾಂಗೆ ವಿದ್ಯುತ್ ಶುಲ್ಕ ಪಾವತಿ ಮಾಡೋದಕ್ಕೆ ಮಾತ್ರ ಇರ್ತಕ್ಕಂಥ ಅನುದಾನ, ಬೋರ್ವೆಲ್ಗಳಿಗೆ ಮಾತ್ರ. ಅದಾದ್ಮೇಲೆ ಬೀದಿ ದೀಪಗಳ ವಿದ್ಯುತ್ ಶುಲ್ಕ ಪಾವತಿಗೆ ಸಂಬಂಧಪಟ್ಟಂತೆ ಒಂದು ಖಾತೆ ಇದೆ. ಅದು 1,86,94,924 ಇದೆ. ಇದು ಬೀದಿ ದೀಪಗಳಿಗೆ ಸಂಬಂಧಪಟ್ಟಂತೆ ಬೆಸ್ಕಾಂ ಇಲಾಖೆಯಿಂದ ಪ್ರತಿ ತಿಂಗಳು ಬರ್ತಕ್ಕಂಥ ಬಿಲ್ಗೆ ಮಾತ್ರ ನಾವು ಪಾವತಿ ಮಾಡಬೇಕಾಗ್ತದೆ. ಇದು ಟ್ರೆಜರಿನಲ್ಲಿ ಇರ್ತಕ್ಕಂಥ ಅನುದಾನ. ಮತ್ತೆ ಪಟ್ಟಣ ಪಂಚಾಯತಿ ನಿಧಿನಲ್ಲಿ ನಾವು ಏನು ಕಂದಾಯವನ್ನ ವಸೂಲಿ ಮಾಡ್ತೀವಿ, ಅದು ನಮ್ದು ಟ್ಯಾಕ್ಸ್ ಬರುತ್ತೆ. ಆ ಟ್ಯಾಕ್ಸ್ ಅಲ್ಲಿ ನಾವು ವೇತನ ಮತ್ತೆ ಮೂಲಭೂತ ಸೌಕರ್ಯಗಳು ಏನು ವೇತನ ಏನ್ ಪಾವತಿಸ್ತೀವಿ, ಆ ವೇತನ ಮತ್ತೆ ಟ್ಯಾಕ್ಸಸ್ ಏನ್ ಪಾವತಿಸ್ತೀವಿ, ಆ ಹೊರತುಪಡಿಸಿ ಉಳಿದಿರ್ತಕ್ಕಂಥ ಅನುದಾನಕ್ಕೆ ಶೇಕಡ ನಾವೇನ್ SFC ನಲ್ಲಿ 17.15% SCP ಗೆ, TSP ಗೆ 6.95% ಮತ್ತೆ ಇತರೆ ಹಿಂದುಳಿದ ವರ್ಗಗಳಿಗೆ 7.25% ಮತ್ತೆ ವಿಕಲಚೇತನರಿಗೆ 5% ಏನು ಅನುದಾನ ನಾವು ಪಟ್ಟಣ ಪಂಚಾಯತಿ ನಿಧಿನಲ್ಲೂ ತೆಗಿಬೇಕು. ತೆಗೆದು ಆ ಕಾರ್ಯಕ್ರಮಗಳು ಅದ್ರ ಜೊತೆ SFC ನಲ್ಲಿ ಏನು ಯಾವ ರೀತಿ ಕಾರ್ಯಕ್ರಮಗಳು ಅನುಷ್ಠಾನ ಮಾಡ್ತೀರಾ, ಆ ಪಟ್ಟಣ ಪಂಚಾಯತಿ ನಿಧಿಯನ್ನಲ್ಲೂ ಕೂಡ ಸೇಮ್ ಅನುದಾನವನ್ನ ವೆಚ್ಚ ಮಾಡ್ಬೇಕು ಅಂತ ಇದೆ. ಅದಕ್ಕೂ ಕೂಡ ಪಟ್ಟಣ ಪಂಚಾಯತಿ ನಿಧಿನಲ್ಲಿ ಸೇಮ್ ನಾಲ್ಕು ಐದು ಖಾತೆಗಳಿದೆ. ಅದಕ್ಕೆ 17.5% ಪಟ್ಟಣ ಪಂಚಾಯತಿ ನಿಧಿ SCP ಇದರಲ್ಲಿ 3,10,640 ಇದೆ. ಮತ್ತೆ 5% ಇದರಲ್ಲಿ 1,07,761 ಇದೆ. ಇದು ಪರಿಶಿಷ್ಟ ಪಂಗಡಕ್ಕೆ ಸಂಬಂಧಪಟ್ಟಂತೆ 99,456 ಇದೆ. ಮತ್ತೆ 7.25% ಇತರೆ ಹಿಂದುಳಿದ ವರ್ಗಗಳಿಗೆ 2,43,264 ಇದೆ. ಮತ್ತೆ ಇದು SFC ವಿಶೇಷ ನೀರಿನ ಸಂಬಂಧಪಟ್ಟಂತೆ 6,900 ಇದು ಬರಗಾಲ ಬಂದಾಗ ಸರ್ಕಾರ ವಿಶೇಷ ಅನುದಾನ ರಿಲೀಸ್ ಮಾಡುತ್ತೆ ಕುಡಿಯುವ ನೀರಿಗೆ ಸಂಬಂಧಪಟ್ಟಂತೆ. ಅದು ನಮ್ಮ ಹತ್ರ ಈಗಿರುವಂತಹ ಹಣ 69,381. ಇಷ್ಟು ಜನರಲ್ ಆಗಿ ಟ್ರಾನ್ಸಾಕ್ಷನ್ ಇರ್ತಕ್ಕಂಥ ನಮ್ಮಲ್ಲಿರ್ತಕ್ಕಂಥ ಖಾತೆಗಳು. ಮತ್ತೆ ನಮ್ಗೆ.